ಎಲ್ಲಿಂದ ಎಲ್ಲಿ ಮಾರ್ಕೆಟ್? ಇಲ್ಲಿ ಲೋಕಲ್ ಮಾರ್ಕೆಟ್ ಆಗ್ತದಾ?
ಇಲ್ಲಿಂದ ಚೆನ್ನೈ ಹೋಗುತ್ತೆ, ಡೆಲ್ಲಿ ಹೋಗುತ್ತೆ, ಮಂಗಳೂರು ಹೋಗುತ್ತೆ.
ಚೆನ್ನೈ, ಡೆಲ್ಲಿ ಕೂಡ ಇಲ್ಲಿಂದ ಹೋಗ್ತಾ?
ಹೌದು.
ಕಾಣುವಾಗ ಒಂದು ಖುಷಿ ಆಗ್ತದೆ, ಎಲ್ಲ ಒಂದು ಹಳದಿ ಹಳದಿ. ಕಾರಣ ನಮಗೆ ಇದೆಲ್ಲ ಮಾಡಿ ಗೊತ್ತಿಲ್ಲ ಅಲ್ಲ, ತಿಂದು ಮಾತ್ರ ಗೊತ್ತಿರೋದು ನಮಗೆ.
ಹಾಂ, ಹೌದು.
ತಾವೇನು ಕಲ್ತಿದ್ದೀರಿ?
ನಮ್ಮದು ಡಿಗ್ರಿ ಆಗಿದೆ ಗುರುಗಳ, ಸಿಪೆಟ್ ಮಾಡಿದ್ದು ಮೈಸೂರಲ್ಲಿ.
ಓ
ಕಡಿಮೆ ಅಂದರೆ ಮೂವತ್ತು ಸಾವಿರ ಸಿಕ್ಕರು ಒಂದು ಆರುನೂರು ಮರ ಇದೆ. ಆರುನೂರು ಮರಕ್ಕೆ ಆರುನೂರ ಹದಿನೆಂಟು, ಒಂದು ಕೋಟಿ ಎಂಬತ್ತು ಲಕ್ಷ ಆಗುತ್ತೆ.
ಓ ನಾಚಿಕೆ ಸ್ವಲ್ಪ ಜಾಸ್ತಿ ಅವರಿಗೆ, ನಾಚಿಕೆ ಸ್ವಲ್ಪ ಜಾಸ್ತಿ.
ಹಾಂ ಗುರುಗಳೇ.
ಮದುವೆ ಆಗಲಿಲ್ಲ ಈಗ, ನೆಕ್ಸ್ಟ್ ಈಗ ಮದುವೆ ಮಾಡ್ಲಿ ಮಾಡಿ ಕೊಡ್ಬೇಕು ಅವರಿಗೆ.
ಹೌದಾ ಗುರುಗಳೇ, ನೀವು ಮಾಡಬೇಕು ಗುರುಗಳೇ, ಮದುವೆ ಮಾಡ್ಬೇಕು ನೀವು ಮಾಡಿ.
ಹಾಂ, ಪಪ್ಪಾಯಿ ಎಷ್ಟು ಎಕರೆ ಇದೆ ಇದರಲ್ಲಿ ಈಗ?
ಹಾಂ ಗುರುಗಳೇ, ಎರಡು ಎಕರೆ ಇದೆ.
ಎರಡು ಎಕರೆ.
ಹಾಂ,
ಎರಡು ಎಕರೆಯಲ್ಲಿ ಎಷ್ಟು ಮರ ಹಾಕ್ಬೋದು?
ಎರಡು ಎಕರೆಯಲ್ಲಿ ನಾವು ಸೈಜು ಯಾವ ಥರ ಹಾಕೋತೀವಿ ಅದ್ರ ಮೇಲೆ ಸಸಿಗಳನ್ನು
ಆಗಿದೆ ಅಲ್ಲ. ಈಗ ಎಷ್ಟು ಹಾಕಿದ್ದೀರಿ ಇದರಲ್ಲಿ?
ಇದರಲ್ಲಿ ನಾವು ಎರಡು ಸಾವಿರ ಹಾಕಿದ್ದೀವಿ.
ಎರಡು ಸಾವಿರ.
ಹಾಂ,
ಎಷ್ಟು ತಿಂಗಳು ಬೇಕಿದೆ ಹಣ್ಣಾಗಲಿಕ್ಕೆ?
ಇದು ಎಂಟರಿಂದ ಒಂಬತ್ತು ತಿಂಗಳ ಬೇಕು.
ಎಂಟರಿಂದ ಒಂಬತ್ತು ತಿಂಗಳಲ್ಲ. ಕಾಣುವಾಗ ಒಂದು ಖುಷಿ ಆಗ್ತದೆ, ಎಲ್ಲ ಒಂದು ಹಳದಿ ಹಳದಿ. ಕಾರಣ ನಮಗೆ ಇದೆಲ್ಲ ಮಾಡಿ ಗೊತ್ತಿಲ್ಲ ಅಲ್ಲ, ತಿಂದು ಮಾತ್ರ ಗೊತ್ತಿರೋದು ನಮಗೆ.
ಹಾಂ, ಹೌದು ಗುರುಗಳೇ. ಇದನ್ನು ನಾವು ಪರ್ಟಿಕ್ಯುಲರ್ ಇದನ್ನೇ ಹಾಕಿಲ್ಲ, ಇದರಲ್ಲಿ ಹೂವು ಹಾಕಿದ್ದೀವಿ.
ನೀವು
ಹೂವಲ್ಲಿ ಇದನ್ನು ಹಾಕಿ, ಆ ಮಲ್ಲಿಗೆ ಹೂವು ಹಾಕಿದ ಮೇಲೆ ಇದನ್ನು ಹಾಕಿರೋದು.
ಮಲ್ಲಿಗೆ ಹೂವು, ಹೂವಿನ ಹಡಗಲಿ ಅಂತ ಹೇಳಿದ್ರೆ ಮತ್ತೆ ಮಲ್ಲಿಗೆ ನಾಡಲ್ಲ, ಅದು ಇರಲೇಬೇಕಲ್ಲ ಹೂವು ಕೂಡ.
ಹಾಂ ಹೌದು ಗುರುಗಳೇ, ಹೌದು ಗುರುಗಳೇ, ಹೌದು.
ಮತ್ತು ಈಗೆಲ್ಲ ಹಣ್ಣಾಗಿತ್ತಾವ ಇದು ಒಂದು ಒಂದು ಬಾರಿ ತಗೊಂಡು ಹೋದ್ರ
ಇದು ಆರೇಳು ಬಾರಿ ಕಿತ್ತಿದ್ದೀವಿ.
ಆರೇಳು ಬಾರಿ ಕಿತ್ತಿರಿ.
ಹೌದು ಗುರುಗಳೇ.
ಒಂದು ವರ್ಷದಲ್ಲಿ ಎಷ್ಟು ಬಾರಿ ಕಿತ್ತಲಿಕ್ಕೆ ಆಗ್ತದೆ?
ಒಂದು ವರ್ಷದಲ್ಲಿ ಇದು ಹದಿನೈದು ದಿವ್ಸಕ್ಕೆ ಒಂದ್ಸರಿ ಕೀಳ್ಬೋದು.
ಆಗ್ತಾ ಇರ್ತದೆ
ಹಾಂ, ಆಗ್ತಾ ಇರ್ತದೆ.
ಕಿತ್ತು. ಮತ್ತೆ ಇದು ಎಲ್ಲಿಗೆ ನೀವು ಕ ಕಳಿಸೋದು?
ಮಾರ್ಕೆಟಿಗೆ ಕಳಿಸ್ತೀವಿ ಗುರುಗಳೇ.
ಎಲ್ಲಿಂದ ಎಲ್ಲಿ ಮಾರ್ಕೆಟ್? ಇಲ್ಲಿ ಲೋಕಲ್ ಮಾರ್ಕೆಟ್ ಆಗ್ತದಾ?
ಇಲ್ಲಿಂದ ಚೆನ್ನೈ ಹೋಗುತ್ತೆ, ಡೆಲ್ಲಿ ಹೋಗುತ್ತೆ, ಮಂಗಳೂರು ಹೋಗುತ್ತೆ.
ಚೆನ್ನೈ, ಡೆಲ್ಲಿ ಕೂಡ ಇಲ್ಲಿಂದ ಹೋಗ್ತಾ?
ಹೌದು ಗುರುಗಳೇ.
ಓ, ಮಂಗಳೂರಿಗೆ ಇಲ್ಲಿಂದ ಹೋಗೋದಲ್ಲ. ನಾವೆಲ್ಲ ತಿನ್ನೋದು ನೀವು ಮಾಡಿದೆ, ಮತ್ತೆ ಎಲ್ಲಿಂದಲ್ಲ.
ಹಾಂ ಗುರುಗಳೇ, ಹೌದು.
ಹಾಂ, ಎಷ್ಟು ಟೈಮ್ ಬೇಕಾಗ್ತದೆ ಆಗಲಿಕ್ಕೆ?
ಹಾಂ, ಒಂದು ಗಿಡ ಹಾಕಿದ ಮೇಲೆ ಎಂಟರಿಂದ ಒಂಬತ್ತು ತಿಂಗಳಾದಮೇಲೆ ಇದು ಕಟಾವು ಸ್ಟಾರ್ಟ್ ಆಗುತ್ತೆ ಗುರುಗಳೇ.
ಹಾಂ, ಒಂಬತ್ತು ತಿಂಗಳ ಕಟಾವು ಸ್ಟಾರ್ಟ್ ಆಗ್ತದೆ.
ಹಾಂ, ಸ್ಟಾರ್ಟ್ ಆಗುತ್ತೆ.
ನಿಮಗೆ ಫಸ್ಟ್ ಹಾಕ್ಲಿಕ್ಕೆ ಎಷ್ಟು ಖರ್ಚು ಬರ್ತದೆ ಅಂದಾಜು
ಅಂದಾಜು ಒಂದು ಎಕರೆಗೆ ಕಡಿಮೆ ಅಂದರೆ ಒಂದು ಮೂವತ್ತರಿಂದ ನಲ್ವತ್ತು ಸಾವಿರ ಬರುತ್ತೆ.
ಬರುತ್ತೆ?
ಹಾಂ,
ನಂತರ ಎಷ್ಟು ಸಂಪಾದಿಸ್ಬೋದು ಒಂದು ವರ್ಷದಲ್ಲಿ?
ಇದು ಮಾರ್ಕೆಟಲ್ಲಿ ರೇಟ್ ಚೆನ್ನಾಗಿ ಸಿಕ್ಕರೆ ಚೆನ್ನಾಗಿ ತೆಗಿಬೋದು, ಲಾಭ ಆಗುತ್ತೆ. ರೇಟ್ ಸಿಕ್ಕಿಲ್ಲ ಅಂತಂದರೆ ಮಾಡಿರೋ ಖರ್ಚು ಬರುತ್ತೆ.
ಹೌದು, ಕೃಷಿ ಅದೇ ರೀತಿ ಅಲ್ವಾ, ಯಾವಾಗ ಹೇಗೆ ಅಂತ ಹೇಳಲಿಕ್ಕೆ ಆಗಲ್ಲ, ಒಂದೊಂದು ಸಮಯದಲ್ಲಿ ಒಂದು ರೂಪದಲ್ಲಿ ಇರ್ತದೆ.
ಹಾಂ ಹೌದು ಗುರುಗಳೇ, ಹೌದು ಗುರುಗಳೇ.
ತಮ್ಮ ಹೆಸರೇನು ಹೇಳಿದ್ದು?
ನನ್ನ ಹೆಸರು ಮಾಲ್ತೇಶ್ ಅಂತೇಳಿ.
ಮಾಲ್ತೇಶ್. ತಮ್ಮದೇ ಇದೆಲ್ಲ.
ಹಾಂ, ನಮ್ಮದೇ ಗುರುಗಳೇ.
ತುಂಬ ಖುಷಿ ಆಯಿತು ನೋಡಿ. ಈಗೆಲ್ಲ ಕೆಲಸ ಮಾಡ್ತಿದ್ದಾರಲ್ಲ, ಇದೆಲ್ಲ
ಹಾಂ ಗುರುಗಳೇ, ಅದು ಹುಲ್ಲು ಬಂದಿದೆಯಲ್ಲ ಅದೆಲ್ಲ ತೆಗಿತದೆ.
ಅದೆಲ್ಲ ಕ್ಲೀನ್ ಮಾಡ್ತಿದ್ದಾರೆ.
ಈಗ ನಿಮ್ಮದು ಇಲ್ಲಿ ಎಲ್ಲಿ ಎಲ್ಲಿ ಹೋಗುದು ನೀವು ಕಳಿಸೋದಲ್ಲ? ಇಲ್ಲಿ ಲೋಕಲ್ ಮಾರ್ಕೆಟಿಗೆ ಕಳಿಸಿರಲ್ಲ, ಅದು ನೇರ ಅಲ್ಲಿಂದನೇ ತಗೊಂಡು ಹೋಗ್ತಾರಾ?
ಯಾವುದು ಇದು ಪಪ್ಪಾಯಿನ?
ಹಾಂ, ಪಪ್ಪಾಯಿ.
ಪಪ್ಪಾಯಿನ ಇಲ್ಲಿ ಮಧ್ಯವರ್ತಿಗಳು ಬರ್ತಾರೆ ಗುರುಗಳೇ.
ಹಾಂ, ಬರ್ತಾರೆ.
ಮಧ್ಯವರ್ತಿಗಳು ಬಂದು ಅವ್ರು ತಗೊಂಡು ಬೇರೆ ಕಡೆ ಕಳಿಸ್ತಾರೆ.
ನಿಮಗೆ ಡೈರೆಕ್ಟಾಗಿ ಕಳಿಸ್ಲಿಕ್ಕೆ ಆಗಲ್ವಾ? ಪರ್ಮಿಷನ್ ಇಲ್ಲ ಅದೇನೇ?
ಡೈರೆಕ್ಟ್ ಅಲ್ಲ, ಡೈರೆಕ್ಟಾಗಿ ಕಳಿಸ್ಬೋದು.
ಹಾಂ,
ನಮಗೆ ಕಾಂಟ್ಯಾಕ್ಟು ಎಲ್ಲ ಕಡೆನೂ ಇರಲ್ವಲ್ಲ.
ಇರಲ್ಲ ಅದು ಕರೆಕ್ಟ್ ಕರೆಕ್ಟ್.
ಹಾಂ
ಅವರಿಗೆ ಅದರ ಕಾಂಟ್ಯಾಕ್ಟ್ ಇರ್ತದೆ.
ಹಾಂ ಕಾಂಟ್ಯಾಕ್ಟ್ ಇರುತ್ತಲ್ಲ.
ಒಳ್ಳೆ ಕಾಣಲಿಕ್ಕೆ ಒಂದು ಖುಷಿ ಆಗ್ತದೆ, ಹಳದಿ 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 ಆಗಿ.
ಹಾಂ ಗುರು, ಹೌದು ಗುರು.
ನಮ್ಮೂರಲ್ಲಿ ಇರ್ತದೆ, ಮನೆ ಮನೆಯಲ್ಲೆಲ್ಲ ಯಾವುದಾದ್ರೂ ಒಂದು ಎರಡು ಗಿಡಗಳಿರ್ತದೆ, ಈ ರೀತಿ ಒಟ್ಟೊಟ್ಟಾಗಿರುವುದಿಲ್ಲ ಅಲ್ಲ.
ಹಾಂ ಗುರುಗಳೇ. ಹಾಂ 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 ಇದು ಒಂದು ಗಿಡ ಆದಮೇಲೆ ಒಂದು ಗಿಡ ಇರಬೇಕಿತ್ತು.
ಹ್ಞೂ ಹ್ಞೂ
ಹೌದು, ಗಿಡ ಮಿಕ್ಸ್ ಗಂಡು ಗಿಡ ಬಂದಿರುತ್ತೆ.
ಅದು ಮರ ಬಿದ್ದಿದೆಯಲ್ಲ.
ಹಾಂ, ಅದು ಅಜ್ಜಿಯಾಗಿ ಬೇರು ಕಡಿಮೆ ಇರೋದ್ರಿಂದ ಬಿದ್ದಿದೆ ಗುರುಗಳೇ. ವೆಯ್ಟ್ ಜಾಸ್ತಿ ಆಗಿದೆ. ಇದು ಬೇರು ಮೇಲೆ ಇರೋದ್ರಿಂದ ವೆಯ್ಟ್ ಜಾಸ್ತಿ ಆಗಿ ಬಿದ್ದಿದೆ.
ಹಾಂ ಓ
ನಾವು ಇದನ್ನ ಸಪೋರ್ಟಿಗೆ ಕೊಟ್ಟಿದ್ವಿ, ಇದನ್ನು ಮುರ್ಕೊಂಡು ಬಿದ್ದಿದೆ ಇದು ಕೂಡ.
ಹಾಂ ಓ
ಇನ್ನೇನು ಮಾಡ್ಲಿಕ್ಕೆ ಆಗಲ್ಲ. ಸಪೋರ್ಟ್ ಸಾಕಾಗಲಿ, ಮಣ್ಣು ಜಾಸ್ತಿ ಹಾಕ್ಬೇಕಿತ್ತು ಅದ್ರ ಮೇಲೆ.
ಹಾ ಗುರುಗಳೇ, ಜಾಸ್ತಿ ಹಾಕ್ಬೇಕು ಹಾಕಿದ್ವಿ, ಒಂದು ಟೈಮ್ ಹಾಕಿದ್ವಿ.
ಇನ್ನೇನು ಮಾಡ್ಲಿಕ್ಕೆ ಆಗಲ್ಲ.
ಒಮ್
ಅದಕ್ಕೆ ಸಪೋರ್ಟ್ ಜಾಸ್ತಿ ಇಲ್ಲ, ಮಗ್ ಪಕ್ಕದಲ್ಲೇ ಉಳುಮೆ ಮಾಡಿಸಿದೀವಲ್ಲ, ಬೇರ್ ಕಟ್ಟಾಗಿರೋದ್ರಿಂದ ಅದು ವೆಯ್ಟ್ ಜಾಸ್ತಿ ಆಗಿ.
ಹ್ಞೂ ಮಲ್ಲಿಗೆ ನೀವು ಹಾಕಿದಲ್ಲ, ದುಂಡು ಮಲ್ಲಿಗೆ.
ಇದು ದುಂಡು ಮಲ್ಲಿಗೆ. ಹಾ, ದುಂಡು ಮಲ್ಲಿಗೆ. ಹಾ, ಅದು ಮಲ್ಲಿಗೆ, ಇದು ದುಂಡು ಮಲ್ಲಿಗೆ.
ಜಾಜಿ ಮಲ್ಲಿಗೆ ಬೇರೆ ಅಲ್ಲ.
ಹಾ, ಹೂವಿನಲ್ಲಿ ಭಾಳ ವಿಧಗಳಿದಾವೆ ಗುರುಗಳೇ.
ಇದೀಗ ಯಾವ ಟೈಮಲ್ಲಿ ಇದು ಒಳ್ಳೆ ಪರಿಮಳ ಬರ್ತಲ್ಲ, ಅದು ಯಾವಾಗ?
ಇದು ಸ್ಮೆಲ್ ಬರುತ್ತದ ಮಾ ಇದು ಹೂವು ಅರಳಿದ ಮೇಲೆ ಸ್ಮೆಲ್ ಬರುತ್ತೆ ಗುರುಗಳೇ.
ಹ್ಞೂ ಅದಕ್ಕೆ ಟೈಮ್ ಇದೆಯಾ? ತಿಂಗಳು ಈ ತಿಂಗಳಲ್ಲಿ ಬರುದು, ಈ ತಿಂಗಳಲ್ಲಿ ಆ ರೀತಿ ಏನಾದರೂ ಇದೆಯಾ?
ಹಾ, ಇದೆ ಇದೆ. ಹಾ ಹಾ ಇದು ಆರರಿಂದ ಏಳು ತಿಂಗಳ ಬರುತ್ತೆ ಅಷ್ಟೇ ಗುರುಗಳೇ. ಮಳೆಗಾಲ ಸ್ಟಾರ್ಟ್ ಆದ್ಮೇಲೆ ಇದು ಕಡಿಮೆ ಆಗುತ್ತೆ.
ಹಾಂ ಹಾಂ, ಹೂವಿನ ಹಡಗಲಿದ್ದು ಮತ್ತೆ ಮಲ್ಲಿಗೆ ನಾಡಲ್ಲ.
ಹೌದು ಗುರುಗಳೇ.
ಇಲ್ಲಿ ತುಂಬ ತೋಟಗಳಿವೆ, ಮಲ್ಲಿಗೆ ತೋಟ ತುಂಬ ಇದೆಯಲ್ಲ, ಭಾಳಷ್ಟಿದೆ.
ಹಾ, ಮಲ್ಲಿಗೆ ತೋಟಗಳು ತುಂಬ ಇದೆ. ಹೌದು ಗುರು.
ಏನು ಇಲ್ಲಿ ಒಳ್ಳೆ ಪರಿಮಳ ಜಾಸ್ತಿ ಅಂತನಾ ಹೇಗೆ? ಒಳ್ಳೆ ಮಲ್ಲಿಗೆ ನಾಡಿಗೆ ಒಳ್ಳೆ ಒಂದು ಇದಿದೆಯಲ್ಲ ಎಲ್ಲ ಕಡೆಯಲ್ಲಿ ಹಡಗಲಿ.
ಹಾ, ಹೆಸರಿದೆ ಗುರುಗಳೇ. ಹಾ, ಇಲ್ಲಿಂದ ಮುಂಚೆ ಹಂಪಿಗೆ ಹಡಗ್ಲಿಂದಾನೇ ಮಲ್ಲಿಗೆ ಹೋಗ್ತಾ ಇತ್ತು. ವಿರೂಪಾಕ್ಷೇಶ್ವರ ದೇವಸ್ಥಾನಕ್ಕೆ ಹೊಳೆಯಿಂದ ಹೋಗ್ತಾ ಇತ್ತು ಅವಾಗ. ಟ್ರಾನ್ಸ್ಪ ವಿಜಯನಗರ
ವಿಜಯನಗರ ಸಾಮ್ರಾಜ್ಯ,
ಆ ಆ
ಸಾಮ್ರಾಜ್ಯದ ಕಾಲದಲ್ಲಿ, ಮಹಾರಾಜರ ಕಾಲದಲ್ಲಿ ಕೃಷ್ಣದೇವರಾಯರ ಇದಕ್ಕೆ ಅಲ್ಲಿ ಹಂಪಿ ವಿರೂಪಾಕ್ಷೇಶ್ವರ ದೇವಸ್ಥಾನಕ್ಕೆ ತುಂಗಭದ್ರಾ ನದಿಯಿಂದ
ಕೃಷ್ಣದೇವರಾಯ.
ತುಂಗಭದ್ರಾ ನದಿಯಿಂದ ಡೈರೆಕ್ಟಾಗಿ ಹೋಗ್ತಾ ಇತ್ತು ಇಲ್ಲಿಂದ.
ಡೈರೆಕ್ಟಾಗಿ ಅಲ್ಲಿ ಹೋಗ್ತಿತ್ತಂತೆ. ಇದು ತಗೊಂಡು ಪೂಜೆ ಮಾಡ್ತಿದ್ರಂತೆ ಅವಾಗ.
ಓಹೋ ಹೋ, ಹಾಗಾಗಿ ನೆ- ಆ, ತಾವೇನು ಕಲ್ತಿದ್ದೀರಿ?
ನಮ್ಮದು ಡಿಗ್ರಿ ಆಗಿದೆ ಗುರುಗಳ, ಸಿಪೆಟ್ ಮಾಡಿದ್ದು ಮೈಸೂರಲ್ಲಿ.
ಓ ಮಾಶಾ ಅಲ್ಲಾ. ತುಂಬ ಖುಷಿ ಆಯ್ತು ಕೇಳಿ.
ಹಾಂ ಗುರುಗಳೇ.
ಇದು ಎರಡು ಎಕರೆ ಮಾಡ್ತಾ ಇದ್ದೀರಿ ಈಗ.
ಹಾಂ, ಇದು ಎರಡು ಎಕರೆ ಇದೆ ಗುರುಗಳೇ. ಮೇಲೆ ಹಾಂ, ಮತ್ತೆ ಇನ್ನೂ ಇದೆ, ಅಡಿಕೆ ಬಾಳೆ ಇದೆ, ಮಹಾಗಣಿ ಇದೆ.
ಬೇರೆ ಜಾಗ ಇದೆಯಾ? ಅಡಿಕೆ ಎಷ್ಟಿದೆ?
ಅಡಿಕೆ ಹತ್ತು ಎಕರೆ ಇದೆ ಗುರುಗಳೇ.
ಹತ್ತು ಎಕರೆ ಇದೆ.
ಹಾಂ,
ಚೆನ್ನಾಗಿ ನಡೀತಾ ಇದೆ ಅಡಿಕೆ ಎಲ್ಲ.
ಅಂದರೆ ನಾವು ಇವಾಗ ಒಂದು ವರ್ಷ ಆಯಿತು ಗುರುಗಳೇ ಇನ್ನು ಹಾಕಿ.
ಹಾಂ, ಈಗ ಶುರು ಮಾಡಿದಷ್ಟೇ ಅಡಿಕೆ.
ಅಡಿಕೆ
ಅಡಿಕೆಗೆ ಸ್ಟಾರ್ಟ್ ಮಾಡಿದಷ್ಟೇನಾ?
ಗಿಡ ಹಾಕಿ ಒಂದು ವರ್ಷ ಆಗಿದೆ. ಗಿಡ ಹಾಕಿ
ಒಂದು ವರ್ಷ ಇನ್ನು ಟೈಮ್ ಬೇಕಲ್ಲ ತುಂಬ, ನಾಲ್ಕು ವರ್ಷ ಬೇಕು.
ಇನ್ನೊಂದು ನಾಲ್ಕು ವರ್ಷ ಬೇಕು. ಹಾಂ ಗುರುಗಳೇ. ಬಾಳೆ ಇದೆ, ಅದರಲ್ಲಿ ಬಾಳೆ ಕಟಾವು ಬಂದಿದೆ.
ಬಾಳೆ ಬಂದಿದೆ,
ಹಾಂ, ಅಡಿಕೆ ಮತ್ತು ಬಾಳೆ ಹಾಕಿದ್ದೀವಿ, ಬಾಳೆ ಕಟಾವು ಮಾಡಿದ್ದೀವಿ.
ಕಟಾವು ಮಾಡಿದ್ದೀರಾ?
ಹಾಂ ಗುರುಗಳೇ.
ನೀವೀಗ ಕೃಷಿಯಲ್ಲೇ ಇರೋದು,
ಹಾಂ, ಕೃಷಿನಲ್ಲೇ ಇರೋದು.
ಅದು ನೆಮ್ಮದಿ ಇರ್ತದೆ.
ಹಾಂ ಗುರುಗಳೇ, ತಾಲೂಕು ಕೃಷಿ ಪ್ರಶಸ್ತಿ ಕೊಟ್ಟಿದ್ದಾರೆ ಗುರುಗಳೇ ನಮಗೆ.
ಓ ಹೌದಾ?
ಹಾಂ ಗುರುಗಳೇ, ಮತ್ತು ಇವಾಗ ಜಿಲ್ಲಾ ಕೃಷಿ ಪ್ರಶಸ್ತಿಗೆ ಅಪ್ಲೈ ಮಾಡಿದ್ದೀವಿ. ಎಲ್ಲ ಬಂದು ಇನ್ಸ್ಪೆಕ್ಷನ್ ಮಾಡ್ಕೊಂಡು ಹೋಗಿದ್ದಾರೆ ಟೀಮ್ಗಳು ಬಂದು.
ಓಹೋ,
ಇವಾಗ ತ ಡಿಸ್ಟಿಕ್ಕಿಗೆ ಮೂರು ಜನದಲ್ಲಿ ಕಾಂಪಿಟೇಟಿವ್ ಇದೆ. ಅದರಲ್ಲಿ ಯಾರು ಚೆನ್ನಾಗಿ ಮಾಡಿದಾರೋ ಅವ್ರಿಗೆ ನೋಡಿ ಫೈನಲೈಸ್ ಮಾಡಿ ಇವರು ಜಿಲ್ಲಾಧಿಕಾರಿ ಕಡೆಯಿಂದ ಪ್ರಶಸ್ತಿಯನ್ನು ವಿತರಣೆ ಮಾಡ್ತಾರೆ.
ಪ್ರಶಸ್ತಿ ಕೊಡ್ತಾರೆ. ರಾಜ್ಯ ಮಟ್ಟದ ಪ್ರಶಸ್ತಿ ಪಡಿಬೇಕು ಮುಂದೆ.
ಹಾಂ ಗುರುಗಳೇ, ಈ ಒಂದು ಹಂತ ಹಂತವಾಗಿ ಹೋಗಬೇಕಲ್ಲ.
ಹಂತ ಹಂತವಾಗಿ ಬೆಳೀತಾ ಹೋಗುದಿಲ್ಲ. ಅದೇ ರೀತಿ ಈಗ ಟೋಟಲ್ ಎಷ್ಟು ಎಕರೆ ಇದೆ ನಿಮಗೆ? ಟೋಟಲ್ ಹದಿನೆಂಟು ಎಕರೆ ಮಾಶ.
ಒಂದು ಹದಿನೆಂಟು ಎಕರೆ ಇದೆ.
ಅದು ನೂರು ಎಕರೆ ಆಗಲಿ ಇನ್ನು ಮುಂದೆ ಖಂಡಿತ ಯಾವತ್ತೂ ಕೂಡ.
ಹಾಂ, ನಿಮ್ಮ ಆಶೀರ್ವಾದ ಗುರುಗಳೇ.
ಕಾರಣ ತುಂಬ ಖುಷಿ ಆಯಿತು ನಿಮ್ಮನ್ನು ನೋಡಿ, ನಿಮ್ಮ ಮಾತು ಕೇಳಿ, ನಿಮ್ಮ ಈ ಪ್ರೀತಿ ನೋಡಿ.
ಹಾಂ ಗುರುಗಳೇ.
ಮತ್ತು ಆ ಗುರುಗಳು ಕೂಡ ಹೇಳ್ತಾ ಇರ್ತಾರೆ, ಈಗ ಬರುವಾಗ ಇಲ್ಲಿ ಎಲ್ಲ ಹಳದಿ ಹಳದಿ ಕಂಡದ.
ಹಾಂ ಗುರುಗಳೇ.
ನಾ ಕೇಳಿದೆ ಯಾರು ತೋಟ ಅಂತ, ಆಗ ತಮ್ಮ ಹೆಸರು ಹೇಳಿದರು, ಮಾಂತೇಶ್ ಅವರ ತೋಟ ಅಂತ ಹೇಳಿ.
ಹಾಂ ಗುರುಗಳೇ, ಹೌದು.
ತುಂಬ ಖುಷಿ ಆಯಿತು. ಇವರು ಮಂಗಳೂರಲ್ಲಿ, ಮಂಗಳೂರಿಂದ ಬಂದದ್ದು.
ಇವರು ಲಾಸ್ಟ್ ಟೈಮ್ ಬಂದಿದ್ದರು ಗುರುಗಳೇ.
ಹಾಂ, ಇವರು ಇವರು ದುಬೈಯಲ್ಲಿರೋದು, ಅವ್ರ ಫ್ಯಾಮಿಲಿ ಎಲ್ಲ ಬಂದಿದ್ದಾರೆ.
ಹಾಂ, ಅವರು ನಮ್ಮ ಹಾಂ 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 ಲಾಸ್ಟ್ ಟೈಮ್ ಇವರು ಬಂದಿದ್ದರು ಗುರುಗಳೇ.
ನಾವು ಫಸ್ಟ್ ಬರೋದು.
ಹಾಂ ಗುರುಗಳೇ.
ನಾವು ಇವತ್ತು ಬಂದದ್ದು ಜಸ್ಟ್ ಈಗ.
ಹಾಂ ಗುರುಗಳೇ.
ಅವರು ದುಬೈಯಿಂದ
ಇವರು ದುಬೈಯಲ್ಲಿದ್ದಾರೆ, ಇವರು ಸೌದಿಯಲ್ಲಿದ್ದಾರೆ.
ಹೌದು ಗುರುಗಳೇ. ಹಾಂ ಹಾಂ ಹಾಂ. ನಿಮ್ಮ ಹೆಸರು?
ಅಬ್ದುಲ್ ರಶೀದ್.
ಅಬ್ದುಲ್. ನಿಮ್ಮ ಹೆಸರು?
ಅಬ್ದುಲ್ ರಶೀದ್.
ಮೊಹಮ್ಮದ್ ಬಶೀರ್.
ಮೊಹಮ್ಮದ್.
ಇವರು ಕೂಡ ಸೌದಿಯಿಂದ ಬಂದದ್ದು.
ಹೌದಾ ಗುರುಗಳೇ? ಹಾಂ ಹಾಂ
ಮುಸ್ಲಿಂ.
ಮೊನ್ನೆ ಮೋಸಿನ ನಾಚಿಕೆ ಸ್ವಲ್ಪ ಜಾಸ್ತಿ ಅವರಿಗೆ, ನಾಚಿಕೆ ಸ್ವಲ್ಪ ಜಾಸ್ತಿ.
ಹಾಂ ಗುರುಗಳೇ.
ಮದುವೆ ಆಗಲಿಲ್ಲ ಈಗ, ನೆಕ್ಸ್ಟ್ ಈಗ ಮದುವೆ ಮಾಡ್ಲಿಕ್ಕೆ ಮಾಡಿ ಕೊಡ್ಬೇಕು ಅವ್ರಿಗೆ.
ಹೌದಾ ಗುರುಗಳೇ? ನೀವು ಮಾಡಬೇಕು ಗುರುಗಳೇ, ಮದುವೆ ಮಾಡ್ಬೇಕು, ನೀವು ಮಾಡಿಸ್ಬೇಕು.
ತಮಗೆ ಮದುವೆ ಆಗಿದಾ?
ಆಗಿದೆ ಗುರುಗಳೇ.
ಮಕ್ಕಳು?
ಮಕ್ಕಳು ಎರಡಿದೆ, ಒಂದು ಗಂಡು ಒಂದು ಹೆಣ್ಣು.
ದೇವರು ಒಳ್ಳೇದು ಮಾಡಲಿ, ಇನ್ನೂ ಒಳ್ಳೇದು ಮಾಡಲಿಕ್ಕೆ, ಇನ್ನೂ ನೂರು ಎಕರೆಯಲ್ಲಿ ಒಳ್ಳೆ ಕೃಷಿ ತೋಟಗಳು ಬೆಳೆಸಲಿಕ್ಕೆ, ಅದೆಲ್ಲ ನಮಗೆ ಬಂದು ಕಣ್ ತುಂಬಲಿಕ್ಕೆ ದೇವರು ಅನುಗ್ರಹಿಸಲಿ.
ಹಾಂ ಗುರುಗಳೇ, ನಿಮ್ಮ ಆಶೀರ್ವಾದ ನಿಮ್ಮ ಆಶೀರ್ವಾದ ಇರಲಿ ಗುರುಗಳೇ, ಆಗಲಿ.
ಖಂಡಿತ ಯಾವತ್ತೂ ಕೂಡ ಒಳ್ಳೆತನಕ್ಕೆ ಯಾವತ್ತು ನಮಗೆ ಸಪೋರ್ಟ್ ಇರ್ತದೆ. ನಮ್ಮದು ಇಲ್ಲಿ ಸಂಸ್ಥೆ ಇದೆ, ತುಂಬ ಹಳ್ಳಿಯಿಂದ ಮಕ್ಕಳೆಲ್ಲ ಕಲಿತಿದ್ದಾರೆ.
ಹಾಂ ಗುರುಗಳೇ. ಹಾಂ ಗುರುಗಳೇ, ನಿಮ್ಮ ಎಲ್ಲ ವೀಡಿಯೋಸ್ ಎಲ್ಲ ನೋಡ್ತೀವಿ ಗುರುಗಳೇ ನಾವು.
ಹಳ್ಳಿಗಳಲ್ಲೆಲ್ಲ ನೋಡ್ತೀರಾ? ಹಾಂ, ನಮ್ಮ ಹಳ್ಳಿಗಳಲ್ಲೆಲ್ಲ ಮಕ್ಕಳೆಲ್ಲ ತುಂಬ ಕಡಿಮೆ, ಅವರಿಗೇನು ವಿದ್ಯಾಭ್ಯಾಸ ಕಡಿಮೆ ಇದೆ, ಕಲಿಸುವವರು ತುಂಬ ಕಡಿಮೆ ಇರ್ತಾರೆ.
ಹಾಂ ಗುರುಗಳೇ. ಹಾಂ ಹೌದು ಗುರುಗಳೇ, ಕಡಿಮೆ ಗುರುಗಳೇ.
ಅವರಿಗೆ ಎಜುಕೇಷನ್ ಕೊಟ್ಟರೆ ಏನಾದರೂ ಪುಣ್ಯ ಬರ್ತದಲ್ಲ.
ಹಾಂ ಗುರುಗಳೇ, ಇವರು ನಮ್ಮ ಮುದೇನೂರು ಹಜ್ರತ್ ಅವರು ಭಾಳ ಶ್ರಮ ಪಡ್ತಾ ಇದ್ದಾರೆ ಇಲ್ಲಿರೋ ಮಕ್ಕಳಿಗೆ ಕಲಿಸ್ಲಿಕ್ಕೆ.
ಮುಂದೆ ಹಾಂ ಮುಂದೆ ತುಂಬ ಕಲಿಸ್ತಾ ಇದ್ದಾರಲ್ಲ. ನಿಮ್ಮ ಮನೆಯಲ್ಲಿ ಮೊದಲೂರಲ್ಲೇ ಇರೋದಲ್ಲ?
ಹಾಂ, ಮುದೇನೂರಲ್ಲೇ ಗುರುಗಳೇ.
ಚೆನ್ನಾಗಲ್ವ? ಓ ಹೌದಾ?
ಹಾಂ ಗುರುಗಳೇ. ಹಾಂ ಗುರುಗಳೇ, ಇಲ್ಲಿ ಹೋಗ್ತಾನೆ ನೋಡಿದ್ದಾರೆ ಗುರುಗಳು, ನೋಡಿದ್ದಾರೆ.
ತುಂಬ ಖುಷಿ ಆಯಿತು, ಬರ್ತೇವೆ. ಶುಕ್ರಿಯಾ.
ಓಕೆ ಗುರುಗಳೇ.
ಅದು ಅದು ಹಾಗೇನು ಬೇಡ.
Thank you. ಇನ್ನು ಕೂಡ ದೇವರು ಒಳ್ಳೇದು ಮಾಡಲಿ, ದೊಡ್ಡ ಮಟ್ಟಕ್ಕೆ ಬೆಳೆಸಲಿ.
ನಿಮ್ಮ ಆಶೀರ್ವಾದ ಇರಲಿ.
ಖಂಡಿತ ಯಾವತ್ತೂ ಕೂಡ. ಒಳ್ಳೆ ಸಿಹಿ ಬರ್ತದಲ್ಲ ಇದು.
ಇದು ಪೇಪರಲ್ಲಿ ಸುತ್ತಿ ಹಾಂ ಎಲ್ಲರಿಗೂ ಕೊಡ್ತೀನಿ ಗುರುಗಳೇ.
ಇವರಿಗೊಂದು ಕೊಡಿ ಅಲ್ಲಿ, ಇವರಿಗೆ ಇವರಿಗೆ ನಮ್ಮ ಹಿರಿಯ ಗುರುಗಳು ಇವರು.
ಹೌದಾ ಗುರುಗಳೇ? ಕಡಿಮೆ ಇದಾವೆ ಇಲ್ಲಿ. ಹಾಂ, ಇಲ್ಲಿ ಕಟ್ ಮಾಡಿದೀವಿ, ಭಾಳ ಹೋಗಿದೆ ಇದು ಎಲ್ಲ.
ಡಬ್ಬ ಡಬ್ಬ ಅಲ್ಲ,
ಅಂದ್ರೆ ಚೆನ್ನಾಗಿರುತ್ತೆ, ನೆರಳಲ್ಲಿದೆ ಅಲ್ಲ ಅಂತ ಅದಕ್ಕೋಸ್ಕರ ಇಲ್ಲಿ.
ಹಾಂ, ಒಳ್ಳೆ ನೆರಳು ಭಾರಿ ಚೆನ್ನಾಗಿದೆ. ಅದರ ಮಧ್ಯದಲ್ಲಿ ಯಾವುದು ನೆರಳಿಗೆ ಯಾವುದು ಮರ ಹಾಕಿದಾರಲ್ಲ
ಎಲ್ಲಿ ಇದು ಮಹಾಗಣಿ, ಮಹಾಗಣಿ ಹಡಗು ತಯಾರಾಗೋದು ಇದೇ ಕಟ್ಟಿಗೆಯಿಂದ.
ಇದು? ಓ, ಗಟ್ಟಿ ಮುಟ್ಟಾದ.
ಯಾವುದು ಬಣ್ಪು ಬಣ್ಪು
ಇದು ವೆಯ್ಟ್ ಕಡಿಮೆ ಇರುತ್ತೆ ಗುರುಗಳೇ. ಇದು
ಏನದು?
ಒಂದು ಹತ್ತು ಹದಿನೈದು ವರ್ಷ ಆಯ್ತು ಅಂದ್ರೆ ಬರುತ್ತೆ ಗುರುಗಳದು.
ಹಾಂ,
ಹಾಂ,
ನಲ್ಲ ನಲ್ಲ ಬೆಲೆ ಉಂಟು.
ಸಾವಿರದ ಇನ್ನೂರು ರೂಪಾಯಿ ಪ ಒಂದು ಫೀಟಿಗಿದೆ ಇವಾಗ ಪ್ರೆಸೆಂಟ್ ರೇಟು.
ಒಂದು ಫೀಟ್.
ಹಾಂ ಗುರುಗಳೇ, ಇನ್ನೂ ಒಂದು ಹತ್ತು ವರ್ಷ ಹೋದ್ರೆ ಅವಾಗ ಏನು ರೇಟ್ ಇರುತ್ತೆ ಆ ರೇಟ್.
ಮಿನಿಮಮ್ ಎಷ್ಟಿರ್ಬೋದು ಒಂದು ಮರದಲ್ಲಿ?
ಕಡಿಮೆ ಅಂದ್ರೆ ಮೂವತ್ತು ಸಾವಿರ ಸಿಕ್ಕರು ಒಂದು ಆರುನೂರು ಮರ ಇದೆ. ಆರುನೂರು ಮರಕ್ಕೆ ಆರುನೂರ ಹದಿನೆಂಟು, ಒಂದು ಕೋಟಿ ಎಂಬತ್ತು ಲಕ್ಷ ಆಗುತ್ತೆ.
ಓ, ಹದಿನೈದು ವರ್ಷದಲ್ಲಿ
ಅಂದ್ರೆ ಇದರ ಹೆಸರೇನು ಮರದ್ದು?
ಮಹಾಗಣಿ.
ಮಹಾಗನಿ.
ಹಾಂ
ಮಹಾಗನಿ ಲೈಕ್ ಬ್ಯಾರಲ್ ಪೇರ್ ಉಂಟು. ಮಹಾಗನಿ ತೆಗಿರಿ. ಮುಸ್ಲಿನ ಸರ್ ನೀವು ತೆಗಿ ತೆಗಿ ಇಂದ ಕಿಲ
ಹಾಂ, ನಿಮ್ಮ ಹೆಸರೇನಪ್ಪ? ಮುದನೂರ್ನವರ? ನಿನ್ನ ಹೆಸರು?
ತಗೊಳ್ಳಿ ಗುರುಗಳೇ,
ಮೈಲಾರಿ. ಇವಂದು ಮರಿಯಾದ್, ರಿಯಾದ.
ಬನ್ನಿ ಬನ್ನಿ. ರಿಯಾದ್ ರಿಯಾದ್
ರಿಯಾದ್ ಕುತ್ತಿಗೆ ಚೈನಲ್ಲಿ ಇದೆಯಲ್ಲ, ಒಳ್ಳೆ.
ಒಳ್ಳೆ ಸ್ವೀಟ್ ಇದೆ.
ಹಾಂ,
ಏನು ಮಾಡಕತ್ತೀರಾ?
ನಿನ್ನ ಹೆಸರೇನಪ್ಪ? ರಾಜಪಕ್ಷೆ. ಓ, ಮುದನೂರ? ಬಸ್ಸಲ್ಲಿ ಹೋಗ್ತಾ ಇರ್ತೀರಾ?
ಯಾರು ಬಸ್ಸು? ಎರಡು ಇದು ನನಗಲ್ವ?
ಹಾಂ, ನಿಮಗೆ.
ನಮ್ಮ ಮಾಲ್ತೇಶ್ವರವರ ಪಪ್ಪಾಯಿ ತೋಟದಲ್ಲಾಗಿದೆ ನಾವಿರೋದು.
ಬಸ್ಸಿನ ಸರ್.
ಸುಮಾರು ಹದಿನೆಂಟು ಎಕರೆಯಷ್ಟು ವಿಶಾಲವಾದ ಭೂಮಿಯಲ್ಲಿ ಪಪ್ಪಾಯಿ ತೋಟಗಳು. ಇದು ಹೂವಿನ ಹಡಗಲಿ ಆದ್ದರಿಂದ ಮಲ್ಲಿಗೆ ತೋಟ. ಇನ್ನು ಹಲವಾರು ಕೃಷಿಗಳಿದರ ಮಧ್ಯೆ ಮಾಡಿದ್ದಾರೆ.
ಮಹಾಗನಿ.
ಮಾತ್ರವಲ್ಲ, ಇವರಿಗೀಗಲ ಈಗಾಗಲೇ ಇಲ್ಲಿ ತಾಲೂಕು ಮಟ್ಟದಲ್ಲಿರುವ ಕೃಷಿ ಪ್ರಶಸ್ತಿಗಳೆಲ್ಲ ಲಭಿಸಿದೆ. ಇನ್ನು ಕೂಡ ಜಿಲ್ಲಾ ಮಟ್ಟದಲ್ಲಿ, ರಾಜ್ಯ ಮಟ್ಟದಲ್ಲೆಲ್ಲ, ರಾಷ್ಟ್ರ ಮಟ್ಟದಲ್ಲಿ ಕೃಷಿ ಪ್ರಶಸ್ತಿಯನ್ನು ಪಡೆಯುವಂತಾಗಬೇಕು. ಕಾರಣ, ಒಂದು ವಿಶಾಲ ಮನಸ್ಸಿರುವ ಒಂದು ಒಳ್ಳೆಯ ವ್ಯಕ್ತಿತ್ವ. ನಮಗೆ ತುಂಬ ಖುಷಿ ಆಯಿತು ಇವರೊಂದಿಗೆಲ್ಲ ಮಾತನಾಡಿ.
ಡಿಗ್ರಿ ಮಾಡಿದ್ದಾರೆ, ತುಂಬ ವಿದ್ಯಾಭ್ಯಾಸ ಮಾಡಿದ್ದಾರೆ. ಆ ರೀತಿ ಶಾಲೆಗೆ ಇನ್ನು ಹೋಗದೆ ಖಾಲಿ ಕೃಷಿಯಲ್ಲಿ ತೊಡಗಿಸಿಕೊಂಡವರಲ್ಲ, ಒಳ್ಳೆ ವಿದ್ಯಾಸಂಪನ್ನರು, ಚೆನ್ನಾಗಿ ಕಲಿತು ನಂತರ ತಮ್ಮ ಜೀವನವನ್ನು ಈಗ ಕೃಷಿಯಲ್ಲಿ ಮುಳುಗಿಸಿದ್ದಾರೆ. ಹದಿನೆಂಟು ಎಕರೆಯಲ್ಲಿ ವಿಶಾಲವಾಗಿ ಒಳ್ಳೆಯ ಕೃಷಿಯನ್ನು ಮಾಡ್ತಾ ಇದ್ದಾರೆ. ತುಂಬ ಖುಷಿಯಾಯಿತು. ನಾವಿಲ್ಲಿಗೆ ಬಂದಾಗ, ನಮ್ಮ ಗುರುಗಳೆಲ್ಲ ಬಂದಾಗ ಯಾವಾಗಲೂ ಕೂಡ ಈ ರೀತಿ ಕೇವಲ ನಮಗಿದು ತೋರಿಸಿ ಪರಿಚಯ ಮಾಡಿಕೊಡೋದು ಮಾತ್ರ ಅಲ್ಲ, ಅವರಿಂದ ಆಗುವಷ್ಟು ನಾವು ಸಾಕು ಸಾಕು ಎಂದು ಹೇಳುವ ತನಕ ಏನು ಮಾಡ್ತಾರೆ, ಪ್ರತಿಯೊಂದು ಈ ಪಪ್ಪಾಯಿಯನ್ನು ಕಿತ್ತು ನಮಗೆ ಕೊಡ್ತಾರೆ. ಅತೀವವಾದ ಒಂದು ರುಚಿ, ನಮ್ಮೂರಲ್ಲೆಲ್ಲ ಇಷ್ಟು ರುಚಿಯಾಗಿ ಸಿಗುವುದೇ ಇಲ್ಲ, ಅಷ್ಟು ಒಳ್ಳೆಯ ರುಚಿಕರವಾದ ಪಪ್ಪಾಯ ಆಗಿದೆ ಇವರ ಪಪ್ಪಾಯ ತೋಟದಲ್ಲಿರುವುದು. ಇವರ ಆ ಒಂದು ಕೈಗುಣ ಅಂತ ಹೇಳ್ಬಹುದು. ತುಂಬ ಖುಷಿ ಆಗ್ತಾ ಇದೆ. ದೇವರು ಇನ್ನೂ ಕೂಡ ಅವರಿಗೆ ಚೆನ್ನಾಗಿಟ್ಟಿರಲಿ, ಇನ್ನೂ ಕೂಡ ಒಳ್ಳೆಯ ಕೆಲಸಗಳನ್ನು ಇದೇ ರೀತಿ ಮಾಡಲಿಕ್ಕೆ ಸೃಷ್ಟಿಕರ್ತನು ಅನುಗ್ರಹಿಸಲಿ. ನಮ್ಮ ಮುದೇನೂರು ಎಂಬ ಗ್ರಾಮದ ಆ ಗ್ರಾಮದಲ್ಲಾಗಿದೆ ಇರುವುದು. ನಮಗೆ ಮೊದಲಿನಿಂದಲೂ ಕೂಡ ಪರಿಚಯವಿರುವ ಒಂದು ಗ್ರಾಮ. ಅಲ್ಲಿ ನಮ್ಮ ಚಿಕ್ಕ ಮಸೀದಿ, ಮದರಸ, ಒಳ್ಳೆ ದೀನಿ ಖಿದ್ಮತ್ಗಳೆಲ್ಲ ನಾವು ನಡೆಸ್ತಾ ಇರುವಂಥ ಒಂದು ಪ್ರದೇಶ. ಅಲ್ಲಿರುವ ಇವರ ಈ ಸಂಪರ್ಕಗಳು, ಇವರ ಸಹಕಾರಗಳು, ಈ ನಾಡಿನವರ ಆ ಭಾವಿಕತೆ, ಅವರ ಆ ಪ್ರೀತಿ, ಅದು ಖಂಡಿತವಾಗಿ ನಮಗೆಲ್ಲ ತುಂಬ ಖುಷಿ ಕೊಡ್ತಾ ಇದೆ. ಸೃಷ್ಟಿಕರ್ತನು ಇನ್ನೂ ಕೂಡ ನೂರಾರು ಎಕರೆ ಜಮೀನನ್ನು ಮಾಡಲು, ಅಲ್ಲಿ ಒಳ್ಳೆ ಕೃಷಿಯನ್ನು ಮಾಡಲು, ಅಲ್ಲಿ ತುಂಬ ಒಳ್ಳೆ ಕೃಷಿ ಮಾಡಿ ಒಂದು ಇತಿಹಾಸವನ್ನು ಬರೀಲಿಕ್ಕೆ ಸೃಷ್ಟಿಕರ್ತನು ಅವರಿಗೆ ಅನುಗ್ರಹಿಸಲಿ ಎಂದು ನಾವು ಆಶೀರ್ವದಿಸ್ತಾ ಇದ್ದೇವೆ.